ಇತ್ತೀಚಿನ ದಿನಗಳಲ್ಲಿ ನಾಟಕ, ಸಿನಿಮಾ, ಯಕ್ಷಗಾನ, ಧಾರಾವಾಹಿ, ಮನೋರಂಜನಾ ಕಾರ್ಯಕ್ರಮ, ಪ್ರತಿಭಾ ಕಾರಂಜಿ, ಶಾಲಾ ವಾರ್ಷಿಕೋತ್ಸವ ಹೀಗೆ ಹತ್ತು ಹಲವಾರು ಸಾರ್ವಜನಿಕ ವೇದಿಕೆಗಳಲ್ಲಿ ದೈವದ ವೇಷ ತೊಟ್ಟು ಕುಣಿಯುವುದು ಸಾಮಾನ್ಯವಾಗುತ್ತದೆ. ನಾವು ನಂಬುವ ದೈವವನ್ನ ಈ ರೀತಿಯಾಗಿ ಅವಮಾನಿಸುವುದರಿಂದ ನಾವು ತಲತಲಾಂತರಗಳಿಂದ ನಂಬಿಕೊಂಡು ಬರುತ್ತಿರುವ ನಮ್ಮ ನಂಬಿಕೆ ಮತ್ತು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯುಂಟಾಗುತ್ತಿದೆ ಎಂದು ವೇದಿಕೆಯ ಪ್ರಮುಖರು ಆರೋಪಿಸಿದ್ದಾರೆ.
ದೈವ ನರ್ತನ, ಅದು ಭೂತಾರಾಧನೆ ಒಂದು ಕಡೆಯಲ್ಲಿ ಹೇಳ್ತೇವೆ, ಇನ್ನೊಂದು ಕೋಲ, ಈ ಎರಡೂ ಇದಕ್ಕೆ ಈಗ ಸಮಾಜದಲ್ಲಿ ಅತ್ಯಂತ ಕೆಟ್ಟ ಹೆಸರು ಬರುವಂಥ ಸನ್ನಿವೇಶ ಶುರುವಾಗಿದೆ. ಬಹುಶಃ ದೈವಾರಾಧನೆಯನ್ನು ನಮ್ಮ ಪೂರ್ವಜರು ಬಹಳ ಒಂದು ಸಂಸ್ಕಾರಯುತವಾಗಿ ನಡೆಸಿಕೊಂಡು ಬಂದಿದ್ದು. ಕ್ರಮೇಣ ಈ ನಮ್ಮ ಈ ಮಾಧ್ಯಮದ ಅಥವಾ ಈ ಮೊಬೈಲ್ ಯುಗದಲ್ಲಿ ಅದು ಎಲ್ಲರಿಗೂ ಪ್ರಚಾರ ಆಗಿ ಈಗ ಕೆಟ್ಟ ಹೆಸರು ಬರುವಂಥ ಒಂದು ಸನ್ನಿವೇಶ ಶುರುವಾಗಿದೆ.
ಗುರುವಾರ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿ ದೈವಾರಾಧಕರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾಂತಾರ ಸಿನಿಮಾ ಹಾಗೂ ಶಿವದೂತ ಗುಳಿಗೆ ಸೇರಿದಂತೆ ಇತ್ತೀಚಿನ ಸಿನಿಮಾ ಮತ್ತು ನಾಟಕಗಳು ಇತ್ತೀಚೆಗೆ ದೈವ ನಿಂದನೆ ವಿಪರೀತವಾಗಲು ಕಾರಣವಾಗುತ್ತಿದೆ. ದೈವ ಚಾಕರಿಯನ್ನ ನಾವು ದಲಿತರು ಮಾಡುತ್ತಿರುವುದರಿಂದ ಈ ರೀತಿಯ ಅಣುಕು ವೇಷಗಳಿಂದ ನಮಗೆ ಅವಮಾನವಾಗುತ್ತಿದೆ ಮತ್ತು ನಮ್ಮ ಜನಾಂಗದ ಮೂಲ ಆರಾಧನಾ ಕಸುಬಿಗೆ ಕುಂದು ಉಂಟಾಗುತ್ತಿದೆ. ಹೀಗಾಗಿ ಮುಂದೆ ಬರುತ್ತಿರುವ ಕಾಂತಾರ ಭಾಗ ಎರಡು ಸಿನಿಮಾಕ್ಕೆ ತಡೆಯೊಡ್ಡಬೇಕು ಮತ್ತು ಕಾಂತಾರ ಸಿನಿಮಾದಲ್ಲಿ ದೈವದ ಅಣುಕು ವೇಷ ಹಾಕಿರುವ ರಿಷಬ್, ಶಿವದೂತ ಗುಳಿಗೆ ನಾಟಕದಲ್ಲಿ ದೈವದ ಅಣುಕು ವೇಷ ಧರಿಸಿರುವ ಸ್ವರಾಜ್ ಮತ್ತು ಸ್ಟಾರ್ ಸುವರ್ಣ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಕಾವೇರಿ ಧಾರಾವಾಹಿಯಲ್ಲಿ ದೈವದ ಅಣುಕು ವೇಷ ಧರಿಸಿರುವ ಪ್ರಶಾಂತ್ ಸಿಕೆ ಮೇಲೆ ದಲಿತ ದೌರ್ಜನ್ಯ ಪ್ರಕರಣ ದಾಖಲಿಸಿ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಇದೇ ನೇಮ ಕಟ್ಟುವಂಥದ್ದನ್ನು, ಕೋಲ ರೀತಿಯಲ್ಲಿ ಮಾಡುವಂಥದ್ದನ್ನು ಚಲನಚಿತ್ರಗಳಲ್ಲಿ, ನಾಟಕಗಳಲ್ಲಿ ಅಥವಾ ಛದ್ಮವೇಷ ಸ್ಪರ್ಧೆಯ ಮುಖಾಂತರ ನಮ್ಮ ಸಂಸ್ಕೃತಿಗೆ, ನಮ್ಮ ನಂಬಿಕೆಗಳಿಗೆ ಧಕ್ಕೆ ತರುವಂಥ ಕೆಲಸ ಇವತ್ತು ನಿರಂತರವಾಗಿ ಆಗ್ತಾ ಇದೆ. ಬಹುಶಃ ನಾವು ಕೋಲ ಕಟ್ಟಬೇಕಾದ್ರೆ ನಾವು ನೋಡ್ತೀವಿ, ಕಾಲಿಗೆ ಗಗ್ಗರವನ್ನು ಕಟ್ತೀವಿ, ತಲೆಗೆ ಹನಿಯನ್ನು ಕಟ್ತೀವಿ, ಮುಖಕ್ಕೆ ವರ್ಣವನ್ನು ಹಾಕ್ತೀವಿ. ಅಂಥದ್ದೊಂದು ನಂಬಿಕೆ ಮತ್ತು ಹದಿನಾರು ಕಟ್ಟಳೆಗಳು ಇವತ್ತು ಕೋಲ ನೇಮೋತ್ಸವ ಮಾಡಬೇಕಾದ್ರೆ ಇದೆ. ಆದರೆ ಇವತ್ತು ಇದನ್ನೇ ಉಪಯೋಗ ಮಾಡಿಕೊಂಡು ನಾಟಕದಲ್ಲಿ, ಚಲನಚಿತ್ರದಲ್ಲಿ ಈ ರೀತಿಯ ಮೈಯಲ್ಲಿ ಆವೇಶ ಬರುವಂಥದ್ದನ್ನು ಕೂಡ ಇವತ್ತು ಚಲನಚಿತ್ರ ನಾಟಕದಲ್ಲೆಲ್ಲ ತೋರಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನೆಲ್ಲ ನಾವು ಖಂಡಿಸಬೇಕಾಗ್ತದೆ.
ಬೆಳ್ತಂಗಡಿ ನಲಿಕೆ ಸಮುದಾಯ ಪ್ರಭಾಕರ್, ವಿಶ್ವ ಹಿಂದೂ ಪರಿಷತ್ ಮುಖಂಡ ಶರಣ್ ಪಂಪ್ವೆಲ್, ಬಾಲು ಪೇಜಾವರ, ಶ್ರೀಧರ್ ಮುಲ್ಕಿ ಮತ್ತಿತರರು ಅವರ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.